ಬಾ, ಕಳಿಸ್ತೀನಿ ಬಾರಮ್ಮ, ನಿನ್ನೂ ಕಳಿಸ್ತೀನಿ ಬಾರಮ್ಮ. ನಿಂದಿನ್ನೂ ವಯಸ್ಸಾಗಿಲ್ಲಮ್ಮ ಸ್ಕೂಲಿಗೆ ಹೋಗೋದು, ಇನ್ನೊಂಚೂರು ದೊಡ್ಡೋಳಾಗ ಅವಾಗ ಕಳಿಸ್ತೀನಿ.
ಬರಲ್ಲ.
ಬರಲ್ಲ? ಮತ್ತೆ ಇಲ್ಲೇ ಕುತ್ಕೊಂತೀಯಾ? ಮತ್ತೆ ಮನೆಗೆ ಹೋಗೋದು ಬೇಡ? ಮತ್ತೆ ಏನು ಮಾಡೋಣ? ಏನು ಮಾಡ್ತೀಯ? ನೀನು ಹೋಗ್ತೀಯಾ? ನೀನು ಹೋಗ್ತೀಯಾ? ಎಲ್ಲಿಗೆ ಹೋಗ್ತೀಯಾ? ಆ, ಸ್ಕೂಲಿಗೆ ಹೋಗ್ತೀಯಾ? ಅದನ್ನ ಯಾಕೆ ಹೋಗಿತ್ತಿ? ಬ್ಯಾಗ್ ಬಿಚ್ಚಿ ಕೊಡು, ಬ್ಯಾಗ್ ಕೊಡು, ಬ್ಯಾಗ್ ಕೊಡು. ಅದನ್ನು ಹಿಡ್ಕೊಂಡು ಹೋಗೊಂಬ, ಮನೆಗೆ ಹೋಗೊಂಬ. ಮಾಡಬಾರ್ದಮ್ಮ ಹಂಗ, ಜಾಣ ಆಗ್ಬೇಕಮ್ಮ Samanvi. ಅದನ್ನ ಯಾಕೆ ಒದಿತಿ? ಹಂಗೆ ಒದಿಬಾರ್ದು ಜೇಜಿ ಅದು. ಅಯ್ಯೇ ಚಪ್ಪಲ್. ಹೋಗೋಣ ಮನೆಗೆ ಹೋಗೋಣ? ಅಕ್ಕ ಸ್ಕೂಲಿಗೆ ಹೋತು. ನೀನು ಹೋಗ್ತೀಯಾ? ನಾಳೆ ಕಳಿಸ್ತೀನಿ. ನಾಳೆ ನಾಳೆ ಕಳಿಸ್ತೀನಮ್ಮ. ನಿಂಗಿನ್ನೂ ಹುಷಾರಾಗಿಲ್ಲಲ್ಲ, ಹಾಯಿ ಆಗೈತಲ್ಲ, ಹಾಯಿ ಹೋದ್ಮೇಲೆ ಕಳಿಸ್ತೀನಿ. ಇವತ್ತ ಹೋಗ್ತೀಯನಾ? ಇನ್ನೊಂದು ಬಸ್ ಬರುತ್ತೆ ಅಲ್ಲ, ಅಲ್ಲಿ ಇನ್ನೊಂದು ಬಸ್ ಬರುತ್ತೆ, ಅದಕ್ಕೆ ಕಳಿಸ್ಲಾ ನಿನ್ನ? ಕಳಿಸ್ಲಾ? ಮನೆಗೆ ಹೋಗಿ ಮಮ್ ತಿಂದು ಬರೋಣ. ಮಮ್ಮಿ ಮಮ್ ತಿಂದು ಬಂದು ಆಮೇಲೆ ಹತ್ತಿಸ್ತೀನಿ ಆ ಬಸ್ಸು. ಬಾ ಹೋಗಂಬ, ಮನೆಗೆ ಹೋಗಂಬ. ಚಪ್ಪಲಕ್ಕೋ ಹೋಗೋಣ. ಹ್ಞೂ, ಹಾಕ್ಕೊಳ್ಳಲ್ಲ? ಹಾಕೋಮ್ಮ, ಬ್ಯಾಗ್ ಕೊಡೋದನ್ನು, ಅದು ಬ್ಯಾಗ್ ಕೊಡು. ಕೊಡಮ್ಮ, ಕೊಡಮ್ಮ. ಚಪ್ಪಲ್ ಹಾಕೋ, ಹೋಗೋಣ ಬಾ. ತೋ ಬ್ಯಾಗ್ ಹಾಕೋ, ಮನೆಗೆ ಹೋಗಂಬ. ಅಯ್ಯೋ, ಯಾವುದೋ ವ್ಯಾನ್ ಬಂತು, ವ್ಯಾನ್ ಬಂತು, ಬರ್ತು, ಇನ್ನೊಂದು ವ್ಯಾನ್ ಬರ್ತ, ಹಾಕೋ ನೀನು. ಮತ್ತೆ ಬ್ಯಾಗ್ ಬಿಚ್ಚಿದ್ರೆ ವ್ಯಾನ್ ಹೋಗ್ಬಿಡ್ತೈತೆ ನೋಡಿ. ಮತ್ತೆ ಬ್ಯಾಗ್ ಬರ್ತಕೋ, ವ್ಯಾನ್ ಬರ್ತಕೋ, ಜಲ್ದಿ ಹಾಕೋ. ಹೋಗೋಣ, ಮನೆಗೆ ಹೋಗೋಣ. ವ್ಯಾನ್ ಅಲ್ಲಿ ಅಲ್ಲಿ ನಮ್ಮ
ಮನೆ ಹೋಗಲ್ಲ.
ಹಾಂ,
ಮನೆ ಹೋಗಲ್ಲ.
ಮನೆಗೆ ಹೋಗಲ್ಲ? ಸ್ಕೂಲ್ಗೆ ಹೋಗ್ತೀಯಾ? ಹಾಂ, ನೀನು ಹೋಗ್ತೀಯಾ? ಸ್ಕೂಲಿಗೆ ಹೋಗ್ತೀಯಾ? ಮುಂದೆ ಹೋಗ ಮುಂದೆ ಅಳಬೇಕು ಮಾಡ್ತೀನಿ ನನಗಬ್ಬ. ಬಾ ನಡಿ, ಹೋಗೋಣ ನಡಿ. ಅಲ್ಲಿ ಅಲ್ಲಿ ಬರ್ತಂತ ಬಾ ನಮ್ಮ ವ್ಯಾನ್, ಆ ಕಡೆ ಬಿಲ್ಡಿಂಗಿಗೆ ಬರ್ತಂತ ಬಾ, ನಮ್ಮ ಮನೆ ಹತ್ರ ಬರ್ತಂತ ಬಾ, ಹೋಗೋಣ. ಹ್ಞೂ ನಡಿ, ಹೋಗೋಣ ನಡಿ. ಅಲ್ಲಿ ಹತ್ತಿಸ್ತೀನ. ಹ್ಞೂ ಹ್ಞೂ ನಡಿ. ಬಾ ಈ ಕಡೆ ಬಾ. ಅಲ್ಲಿ ಇನ್ನೊಂದು ವ್ಯಾನ್ ಬರುತ್ತಂತೆ, ಆ ವ್ಯಾನ್ಗೆ ಕಳಿಸ್ತೀನ. ನಮ್ಮ Samanviನ ಕರ್ಕೊಂಡು ಹೋಗ್ರಿ ಅಂತ ಹೇಳ್ತೀನಿ, ಆಯಿತಾ? ಹ್ಞೂ ನಡಿ.